ಅದಾನಿಯವರಿಗೆ ವಾರೆಂಟ್ ಇಶ್ಯೂ ಆಗಿದೆ. ನಮ್ಮ ರಾಹುಲ್ ಗಾಂಧಿಯವರು ಈಗಾಗಲೇ ಹೇಳಿದ್ದಾರೆ. ವಾರೆಂಟ್ ಇಶ್ಯೂ ಆದಮೇಲೆ he should be arrested ಅಲ್ವಾ? ವಾರೆಂಟ್ ಇಶ್ಯೂ ಆಗಿಬಿಟ್ಟಿದೆ. ಎರಡು ಸಾವಿರದ ನೂರು ಕೋಟಿ ಲಂಚ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ, ಬೇರೆ ಬೇರೆ ರಾಜ್ಯಗಳ ಅಧಿಕಾರಿಗಳಿಗೆಲ್ಲ ಅಂತ ಹೇಳಿ ವಾರೆಂಟ್ ಇಶ್ಯೂ ಆಗಿದೆ. ವಾರೆಂಟ್ ಇಶ್ಯೂ ಮಾಡಿದ ಮೇಲೆ he must be arrested.
Sir, ಅದಕ್ಕಿನ್ನೂ important ಈ ದೇಶದ ಗೌರವ ಹೋಗಿಲ್ವಾ ಸರ್?
ಅದೇ ಅಮೆರಿಕ ದೇಶ ದೇಶದ ಗೌರವನೂ ಹೋಗಿದೆ.
ಯಾಕಂದ್ರೆ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ಬಂದಿದೆ ಇದು.
ಈಗ ಇವರು ಸಪೋರ್ಟ್ ಮಾಡ್ತಾ ಇರೋರು ಯಾರು?
ಸರ್, ಈಗ ನೀವು ಅರೆಸ್ಟ್ ಮಾಡಿ ಅಂದ್ರೆ ಡಿಮಾಂಡ್ ಮಾಡ್ತೀವಿ.
ಅಲ್ಲ, ನಾವು ಡಿಮ್ಯಾ ಅರೆಸ್ಟ್ ಮಾಡೋದು ಡಿಮ್ಯಾಂಡ್ ಮಾಡ್ತೀನಿ ನಂಬರ್ ಒನ್. ಇದಕ್ಕೆ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇರೋರು ಯಾರು? ಹಾಂ, ಯಾರ್ರೀ ಮಾಡ್ತಾ ಇರೋರು? ಬಿ ಜೆ ಪಿಯವರು ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಗೊತ್ತಾ ನಿಮಗೆ? ನರೇಂದ್ರ ಮೋದಿಯವರು ಹೇಳ್ದೆ ಮಾಡ್ಕೊಳಕ್ಕಾಗುತ್ತಾ? See, that is the news. ನನಗೆ ನನಗೇನಪ್ಪ, ನಾವು ಮಾಡೋ ತಪ್ಪು ಹೇಳಿ, ನಾವು ಹೇಳ್ಬೇಡಿ ಅಂತ ಹೇಳಲ್ಲ, ಬಟ್ ಸತ್ಯ ಹೇಳಿ ಅಷ್ಟೇ ಜನ.
ಸರ್, ಇವ್ರು ಏನಾದ್ರು ಸರ್, ನೀರವ್ ಮೋದಿ ಇವ್ರನ್ನೆಲ್ಲ ಬಚಾವ್ ಮಾಡ್ದಂಗೆ ಅದಾನಿನೂ ಬಚಾವ್ ಮಾಡಕ್ ಏನಾದ್ರು ಪ್ರೈಮ್ ಮಿನಿಸ್ಟರ್ ಅಟೆಂಪ್ಟ್ ಮಾಡ್ತಾ ಇದಾರ ಅಂತ?
ಮಾಡೇ ಮಾಡ್ತಾರೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.